ಅಲ್ಲಿ it is the height of that wall. It can also be done. Do the engineering that we can at least another 2 feet will really work out in a better way.
ಮತ್ತೆ ಇದಂಗೆ ಇದಂಗೆ ತಗೊಂಬ. ಸರಿ ಮೇಡಮ್.
ಆನೆ ಮಹಲ್ ಅದು ತುಂಬಾ ಹಿಂದಿಂದ ಬಂದ.
ಆನೆಗೆ ಮಹಲ್, ತುಂಬಾ ಹಿಂದಿನಿಂದ ಬಂದಿರೋ ಹೆಸರು ಆನೆ ಮಹಲ್ ಅಂತ ಹೇಳಿ. ನೀವು ನೋಡಿದ್ರೆ ಆನೆ ಆನೆ ತರನೇ ಕಾಣುತ್ತೆ ಅಂತ.
ಈಗ ಮೇಡಮ್, ಇವಾಗ ಇದನ್ನೆಲ್ಲ ಇಷ್ಟೆಲ್ಲ ಮತ್ತೆ 30 ಕ್ರೋರ್ಸ್ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಬದಲು ಒಂದು ಟೆನಲ್ ಇಲ್ಲಿಂದ ಎಲ್ಲೆಲ್ಲಿ ಈ ತರದ ಬೆಟ್ಟಗಳಿದಾವೆ, ಒಂದು ಟೆನಲ್ ಟೈಪ್ ಮಾಡಿದ್ರೆ ಈಸಿ ಆಗುತ್ತಲ್ಲ.
ನೋಡಿ, ಎಲ್ಲರೂ ಒಂದೊಂದು ರೀತಿ ನಾವು ಒಪಿನಿಯನ್ ಕೊಟ್ಬಿಟ್ರೆ ನಡೆಯೋಲ್ಲ. ಜಿಯಾಲಜಿಸ್ಟ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಲ್ಲಿಂದ ಅವರೆಲ್ಲ ಬಂದು ಜಿಯಾಲಜಿಸ್ಟ್ ಎಲ್ಲ ಸರ್ವೆ ಮಾಡಿ ಒಂದು ಡಿಸಿಷನ್ಗೆ ಬರ್ತಾರೆ. ಯಾವುದು ಸೇಫೆಸ್ಟ್ ವೇ ಅಂತ ಬರ್ತಾರೆ. ಈಗ ಅಲ್ಲಿ ಟನಲ್ ಇದ್ರೆ ಟನಲ್ಗೆ ಹೋಗ್ತಾರೆ ಅಥವಾ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ತಾರೆ. ಈಗ ಅವರು ಏನ್ ಹೇಳ್ತಿದ್ದಾರೆ, they already made ಒಂದು ಎಸ್ಟಿಮೇಟು ಆಗಿದೆ, ಪ್ಲಾನು ಆಗಿದೆ, they already ಒಂದು ಏಜೆನ್ಸಿಗೆ ಕೊಟ್ಟ ಆಗಿದೆ. ನಾವು the pending issue is ಅಲ್ಲಿ ಒಂದು ಸ್ವಲ್ಪ ಕ್ಲಿಯರೆನ್ಸ್ ಆಗಿ ಅಲ್ಲಿ ಅವರು they plan beautiful ಯಾವ ರೀತಿ ಮಾಡಬೇಕು ಅಂತ ಹೇಳಿ, the wall construction, the step wall construction type ಅಲ್ಲಿ ಅವರು ಪ್ಲಾನ್ ಮಾಡಿದ್ದಾರೆ. ಅದು ಈಗ ಮಾನ್ಸೂನ್ ಇದು ನಿಂತ್ಕೊಂಡಾದ್ಮೇಲೆ ಮತ್ತೆ ಅವರು ಪ್ರಾರಂಭ ಮಾಡ್ತಾರೆ. ಮಾನ್ಸೂನ್ ಅಲ್ಲಿ ಮಾಡ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಷ್ಟರೊಳಗಡೆ ಅದು ಕ್ಲಿಯರೆನ್ಸ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಇದು 2017 ಸ್ಟಾರ್ಟ್ ಆಗಿತ್ತು. ಈಗ ಆಲ್ರೆಡಿ ಈಗ ನಾವು ಇಲ್ಲಿ ಏನಾಗುತ್ತೆ ಗೊತ್ತಾ, ಹೊಸ ಜಿಲ್ಲಾಧಿಕಾರಿಗಳು, ಮಿನಿಸ್ಟರ್ಗಳು, ಯಾರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್, ಅಧಿಕಾರಿಗಳು ಯಾರು ಬಂದ್ರು ನಾವು ಜರ್ನಲಿಸ್ಟ್ಗಳೆಲ್ಲ ಬರೋದು, ಇಲ್ಲಿ ಒಂದು ವಿಸಿಟ್ ಮಾಡೋದು. ಇದೊಂಥರ ಹೆಂಗಾಗಿದೆ ಅಂದ್ರೆ ಒಂದು ಪ್ರವಾಸಿ ತಾಣ ತರ ಹೋಗ್ಬಿಟ್ಟಿದೆ ಇಲ್ಲಿ.
ಅಲ್ಲ, ಪ್ರವಾಸಿ ತಾಣ ಅನ್ನೋದಕ್ಕಿಂತ ನೀವು ಸ್ಪಾಟ್ ವಿಸಿಟ್ ಮಾಡದೇ ಇದ್ರೆ ನಿಮ್ಗೆ ಗೊತ್ತೇ ಆಗಲ್ಲ ಅಲ್ಲಿ ಇಲ್ಲೇನಿದೆ. ಈಗ ನೋಡಿ, ನಾನು ಇದನ್ನೇ ನಾನು ಮೀಟಿಂಗ್ ಮಾಡಿದ್ರೆ ಇವರು ಹೇಳಿರೋರು ಅಲ್ಲಿ ಲ್ಯಾಂಡ್ ಸ್ಲೈಡ್ ನಾವು ಇಮ್ಯಾಜಿನ್ ಮಾಡಿ ಇಲ್ಲಿ ಬಂದು ನೋಡಿದ್ರೆ ನಮಗೊಂದು ಈಗ ಐಡಿಯಾ ಬಂತು, ಏನು ಸಮಸ್ಯೆ ಗೊತ್ತಾಯ್ತು, ಅವರು ಸಹ ಹೇಳಿದ್ದಾರೆ.
ಅಲ್ಲ, ಇಲ್ಲಿ ನೀವು ಬರ್ಬೇಕು
ನಾವೀಗ ಅಟ್ಲೀಸ್ಟ್ ನಾವು ಅದನ್ನ ಹೇಗೆ ಎಕ್ಸ್ಪೆಡೈಟ್ ಮಾಡ್ಬೋದು ಅನ್ನೋದು ನಮ್ಗೆ ಗೊತ್ತಾಯ್ತು.
ಅಲ್ಲ, ಯಾಕೆಂದ್ರೆ
ಎಲ್ಲೆಲ್ಲೋ ಇದ್ದ ಕೆಲಸದವ್ರು ಈಗ ಬಂದಿದ್ದಾರೆ madam.
At least take ghat section got meander roads, will protect like stone wall or step by step. We can go, we can't go directly. At least step, step, step one.
That only we will do now. That only. Actually, earlier when that land was not available, we have only 30 meters. We were restricted.
Rakhi Bhai.
But it's very
Rakhi Bhai. Rakhi stretch.
Make one 6 or just build it come build it up local level or either you go for a fencing or you increase the height. Now you can only go for a fencing.